ಸೊ your ನಾವು ಓಡೋದಾದರೂ ಬೆಂಡಿಂಗು, ಪಾಸ್ ಆದರೂ ನಾವು ಬೆಂಡಿಂಗು.
ಓಕೆ
ಸೊ ನಮ್ಮದು ಸ್ಟೇಷ್ನರಿ ಇಲ್ಲ. So that makes it even more difficult. ಯಾಕಂದರೆ ನಿಮ್ಮ ಬ್ಯಾಕ್ ಮೇಲೆ ಸ್ಟ್ರೇನು. ಧನರಾಜ್ ಪಿಳ್ಳೆ, ಮುಖೇಶ್ ಕುಮಾರ್, ದಿಲೀಪ್ ಟಿರ್ಕಿ, ಮೊಹಮ್ಮದ್ ರಿಯಾಜ್, ಅರ್ಜುನ್ ಹಾಲಪ್ಪ, ವಿಕ್ರಮ್ ಪಿಳ್ಳೆ, ಇವರೆಲ್ಲ ಅವ್ರ ಜೊತೆ ನಮಗೆ ಡ್ರೆಸ್ಸಿಂಗ್ ರೂಮ್ ಶೇರ್ ಮಾಡೋಕ್ಕೆ ಒಂದು ಅವಕಾಶ. ಡ್ರಿಬ್ಲಿಂಗ್ ಅಂತಾರೆ madam, dribbling.
Okay
Okay madam, ನೀವು ಟ್ರೈ ಮಾಡಿ ಡ್ರಿಬ್ಲಿಂಗು.
ಸರ್ ನಾನು
ಅಲ್ಲ, ನಾ ಎಷ್ಟು ಈಸಿ ಎಷ್ಟು ಕಷ್ಟ ಅಂತ ನಿಮ್ಗೆ ಗೊತ್ತಾಯ್ತದೆ ಮೇಡಮ್. ಮೇಡಮ್ ಅದೇ ರಾಂಗು. ಸೊ ಅಂಥ ಸ್ವಲ್ಪ ನ್ಯಾಷನಲ್ ಕ್ಯಾಂಪ್ ಹೋದಾಗ ನಿಮಗೆ ಕಾಣಕ್ಕೆ ಸಿಗ್ತದೆ ದೊಡ್ಡ ದೊಡ್ಡ ಪ್ಲೇಯರ್ಸು, ಅವ್ರು ಏನು ಮಾಡ್ತಾರೆ, ಏನು ತಿಂತಾರೆ, ಎಷ್ಟು ಸ್ಟ್ರೆಸ್ ತೊಗೊಳ್ತಾರೆ. Hand and eye coordination plus ಹೋಗ್ತಾ ನಾನು ಪಾಸ್ ಕೊಡಬೇಕು. ಸೊ ಹ್ಯಾಂಡ್ I body ಎಲ್ಲ ಕೋಆರ್ಡಿನೇಷನ್ ಮಾಡಬೇಕು. ಬಾಲ್ ತೊಗೊಂಡು ಫಾಸ್ಟ್ ಓಡಬೇಕು. ಬಕ್ಕೊಂಡೆ ಮೇ ಬಿ ಸುಮಾರು ಟೈಮ್ ಹತ್ತಿ ನಮ್ಮ ತಂದೆ ತಾಯಿ ಹೇಳ್ತಾರೆ, ತುಂಬ ವಾರಗಟ್ಟಲೆ ಹತ್ತಿದ್ಯಾ ನೀನು ಮನೆಯಿಂದ ದೂರ, ಫಸ್ಟ್ ಟೈಮು ಹೆಂಗೆ ಹಾಸ್ಟೆಲ್ ಸ್ಟ್ರಿಕ್ಟು. ಬ್ರೇಕ್ ಥ್ರೂ ನಮ್ಮ ಕೆರಿಯಲ್ಲಿ ಸಿಕ್ಕಿದ್ದು ಟೂ ತೌಸಂಡ್ನಲ್ಲಿ ನಾವು ಸಬ್ ಜೂನಿಯರ್ ನ್ಯಾಷನಲ್ಸ್ ಅಂತ ಗೆದ್ವಿ. ಅದೇ ಸಬ್ ಜೂನಿಯರ್ ಆದಾಗ ನಮಗೆ ಯಾವಾಗ ನಾವು ಕರ್ನಾಟಕ ವಿನ್ ಆದ್ವಿ, ಸೊ that ಆಗ ಒಂದು ಸ್ಟ್ಯಾಂಪ್ ಥರ ದಟ್ ಈ ಹುಡುಗರು, ಈ ಬಂಚ್ ಆಫ್ ಬಾಯ್ಸ್ ನಮ್ಮ ಸ್ಟೇಟಿಂದ ಚೆನ್ನಾಗಿದ್ದಾರೆ, ಇವ್ರನ್ನ ನಾವು ಮೆಂಟರ್ ಮಾಡಿದ್ರೆ, ಡೆವಲಪ್ ಮಾಡಿದ್ರೆ ಇನ್ ಫ್ಯೂಚರ್ ಕಂಟ್ರಿಗೆ ಆಡ್ತದೆ ಅಂತ ಒಂದು ಅಸೋಸಿಯೇಷನ್ ಎಲ್ಲ. ಸುಮಾರು ಮಕ್ಕಳು ರೀಸನ್ಸ್ ಹೇಳ್ತಾರೆ, ಓ ಆಟ ಆಡ್ತಾ ಇದ್ದಾರೆ ಓದೋಕ್ಕಾಗಲ್ಲ. ಇಲ್ಲ ಮೇಡಮ್, ನಾನು ಎಮ್ ಬಿ ಎ ಮಾಡಿದ್ದೀನಿ. ಸೊ ಸಿಕ್ಸ್ಟಿ ಒನ್ ಪರ್ಸೆಂಟ್ ಅಂದರೆ ಫಸ್ಟ್ ಕ್ಲಾಸು. ಏಯ್ಟ್ ನಾವು ತಮಾಷೆ ಮಾಡೋದು ಸೆವೆಂಟಿ ಸೆವೆಂಟಿ ಫೈವ್ ಅವ್ರಿಗೆ, ನೀನು ಫಸ್ಟ್ ಕ್ಲಾಸ್ ನಾನು ಫಸ್ಟ್ ಕ್ಲಾಸ್ ಅಂತ. Education is important for your career growth. Sports ನಿಮ್ಮ ಇಂಡಿವಿಜುವಲ್ ಗ್ರೋತ್, ನೀವು ಎಲ್ಲಿ ತರ್ತೀರಾ
ನಮ್ಮಿಂದ ಮುಂದೆ ನಮ್ಮ ಫ್ಯಾಮ್ಲಿಯಿಂದ ಸುಮಾರು ಜನ ಪ್ಲೇಯರ್ಸ ಆಗಿದ್ದಾರೆ, ಜಾಬ್ ತೊಗೊಂಡಿದ್ದಾರೆ. ಹಾಕಿಯಿಂದ ಮರ್ಯಾದೆ ಇದೆ, ಎಲ್ಲ ಇದೆ, ಸಿಗುತ್ತೆ.
ಭಾರತೀಯ ಹಾಕಿ ಆಟ ತಂಡದಲ್ಲಿ ಭಾಗವಹಿಸಿದಂಥ ನಮ್ಮ ಹೆಮ್ಮೆಯ ಕನ್ನಡಿಗರಾದಂಥ ವಿಕ್ರಮ್ ಕಾಂತ್ ಫಸ್ಟು ಒಂದು ಹಾಕಿ ತಂಡದಲ್ಲಿ ಆಟ ಆಡಿದ್ದೆ ಆವಾಗ ನ್ಯಾಷನಲ್ ಅಲ್ಲ, ಸ್ಟೇಟ್ ಲೆವೆಲ್ ಅಥವಾ ಜಿಲ್ಲಾ ಮಟ್ಟದಲ್ಲಿ.
ಮೇಡಮ್? ನಮ್ಮ ಎಸ್ ಮೇಡಮ್, ನಮಗೆ ಫಸ್ಟ್ ಬ್ರೇಕ್ ಬ್ರೇಕ್ ಥ್ರೂ ನಮ್ಮ ಕೆರಿಯಲ್ಲಿ ಸಿಕ್ಕಿದ್ದು ಟೂ ತೌಸಂಡ್ನಲ್ಲಿ ನಾವು ಸಬ್ ಜೂನಿಯರ್ ನ್ಯಾಷನಲ್ಸ್ ಅಂತ ಗೆದ್ವಿ, ನಲ್ಗೊಂಡದಲ್ಲಿ ಗೆದ್ವಿ.
ಎಲ್ಲಿ?
ಸೊ ಅಂಡರ್ ಸಿಕ್ಸ್ಟೀನ್ ಮೇಡಮ್ ಅದು. ಸೊ ಫಸ್ಟ್ ಟೈಮು
ಓ, ಹದಿನಾರು ವರ್ಷಕ್ಕಿಂತ ಕೆಳಗಿನವರು.
ಕೆಳಗಡೆ under sixteen sub that is the first stage of ನಿಮ್ಮ ಕೆರಿಯರ್ದು biggest I mean nationals. So ನಾವು ಡಿಸ್ಟ್ರಿಕ್ಟ್ ಲೆವೆಲ್ಲು ಆಡ್ತೀವಿ, ಬಟ್ ನ್ಯಾಷನಲ್ ಟೂ ತೌಸಂಡಲ್ಲಿ ಆಡಿದ್ದು ನಾವು ಟೆನ್ಷನ್ ಆಡಿರುವಾಗ. ಸೊ ನಾವು ವಿನ್ ಆದ್ವಿ. That is a big achievement. ಯಾಕಂದರೆ ನಮ್ಮ ಕೆರಿಯರ್ ಅಲ್ಲಿಂದ ನಮಗೆ, ಯಾಕಂದರೆ ಅಲ್ಲಿಂದ ನಾವು ಅಂಡರ್ ಸಿಕ್ಸ್ಟೀನ್ ಇಂಡಿಯಾ ಕ್ಯಾಂಪ್ಗೆ ಹೋದ್ವಿ ಫಾರ್ the first time.
ಓ, direct
ಹೌದು, ಯಾಕಂದರೆ ನಾವು winners. So majority of the players India ಕ್ಯಾಂಪ್ಗೆ select ಆದರು
ಎಲ್ಲಿ ಅಂದರೆ ಟೀಮು ನಿಮ್ಮದೇ ಟೀಮಾ ಅಥವಾ ಬೇರೆ ಬೇರೆ ಕಡೆಯಿಂದ ಬಂದ್ರೆ?
ಬೇರೆ ಬೇರೆ ಕಡೆ. ಸೊ ಸೊ ಸ್ಟೇಟ್ ಟೀಮ್ ನಾವು ಗೆದ್ವಿ, ಕರ್ನಾಟಕ ಸ್ಟೇಟ್ ಟೀಮ್ ಗೆದ್ವಿ. ನ್ಯಾಷನಲ್ ಕ್ಯಾಂಪ್ಗೆ ಎಲ್ಲ ಟೀಮ್ಸಿಂದ ಸೆಲೆಕ್ಟ್ ಮಾಡ್ತಾರೆ, ಮೆಂಬರ್ ಸೆಲೆಕ್ಟ್ ಮಾಡಿಬಿಟ್ಟು ಒಂದು ಇಂಡಿಯನ್ ಟೀಮ್ ಮಾಡ್ತಾರೆ.
ಓಕೆ
ಸೊ ಆ ಕ್ಯಾಂಪ್ಗೆ ನಾವು ಸೆಲೆಕ್ಟ್ ಆದ್ವಿ under sixteen.
ಓಕೆ Selection ಮಾಡ್ಬೇಕಾದ್ರೆ ಕ್ರೈಟೀರಿಯಾ ಇರುತ್ತಲ್ಲ?
Madam, nationals is a criteria. So ನಾವು ವಿನ್ನರ್ಸು, ಚಾಂಪಿಯನ್ ಟೀಮ್ ನಾವು.
ಓಕೆ, ವಿನರ್ಸ್ ಟೀಮಲ್ಲಿ ಇದೆ
ವಿನ್ನರ್ಸ್ ಟೀಮ್ ಆಗಿದ್ದ ಮ್ಯಾಕ್ಸಿಮಮ್ ಪ್ಲೇಯರ್ಸ್ ನಾವು ಇರ್ತೀವಿ, ರನ್ನರ್ಸ್ ಟೀಮು, ಆಮೇಲೆ ಎಲ್ಲ ಟೀಮ್ ಸೆಲೆಕ್ಷನ್ಸ್ ಹೆಂಗೆ ಎಲ್ಲ ಕಡೆ ಸೆಲೆಕ್ಷನ್ಸ್ ಇರ್ತದೆ ಹಂಗೆ. ಸೊ ಚಾಂಪಿಯನ್ ಟೀಮಿಂದ ಮ್ಯಾಕ್ಸಿಮಮ್ ಪ್ಲೇಯರ್ಸ್. ಸೊ ನಮಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಇಂಡಿಯನ್ ನ್ಯಾಷನಲ್ ಕ್ಯಾಂಪ್ಗೆ under sixteen. So first time ನಮ್ದು ಫಸ್ಟ್ ಬ್ರೇಕ್ ಹೇಳ್ಬೋದು, ವೇರ್ ಓರ್ ನ್ಯಾಷನಲ್ ಮಟ್ಟದಲ್ಲಿ ನಾವು ಕಾಣಿಸ್ಕೊಂಡ್ವಿ ನ್ಯಾಷನಲ್ ಕ್ಯಾಂಪ್.
ರಾಷ್ಟ್ರ ಮಟ್ಟದಲ್ಲಿ.
ಹೌದು.
ಸೊ ಅಲ್ಲಿ ಟ್ರೈನಿಂಗ್ ಡಿಫ್ರೆಂಟ್ ಇತ್ತು, ಟೋಟ್ಲಿ ಡಿಫ್ರೆಂಟ್ ಸರ್, ನಮಗೆಲ್ಲ ಹೊಸದು ಆ ಟೈಮ್ಗೆ. ಬಟ್ ಅಫ್ಕೋರ್ಸ್ ನಾವು ಫಸ್ಟ್ ಅಟೆಂಪ್ಟಲ್ಲಿ ನಾವು I mean ನಾವು ಸೆಲೆಕ್ಟ್ ಆಗಿಲ್ಲ, ಬಟ್ ಅದೊಂದು ಲರ್ನಿಂಗ್ ಇತ್ತು, ಇನ್ನು ಏನೇನು ನಾವು ಸೆಲ್ಫಾಗಿ ಇಂಪ್ರೂವ್ ಮಾಡಬೇಕು ಆ ಮಟ್ಟದಲ್ಲಿ ಇನ್ನೂ ಚೆನ್ನಾಗಿ ಆಡೋಕ್ಕೆ. So that was a learning. Of course ನಾವು ಹೋದ್ವಿ, ಕ್ಯಾಂಪ್ ಅಟೆಂಡ್ ಆಡ್ವಿ. ನಮ್ಮ ಸ್ವಲ್ಪ ಸೀನಿಯರ್ಸ್ ಅಂದರೆ ನಮ್ಗಿಂತ ಸ್ವಲ್ಪ ಅಂಡರ್ ಸಿಕ್ಸ್ಟೀನ್ ಸ್ವಲ್ಪ ಆಡಿರೋರು ಇರ್ತಾರೆ, ಅವರು ಟೀಮ್ ಹೋದರು. ಬಟ್ ಆ ಕ್ಯಾಂಪಲ್ಲಿ say twenty days one month, ಆ ಒನ್ ಮಂತಲ್ಲಿ ನಮಗೆ ಇನ್ ನಂಬರಲ್ಲಿ ಏನೇನು ಕಮ್ಮಿ ಇದೆ, ಏನೇನು ನಾವು ಇಂಪ್ರೂವ್ ಮಾಡ್ಕೋಬೇಕು ಅಂತ ನಮಗೆ ಅರ್ಥ ಆಯಿತು. ಆಗ ನೆಕ್ಸ್ಟ್ ನಾವು
ಎಲ್ಲಿ ಎಲ್ಲಿ ಸ್ಪೋರ್ಟ್ಸ್ ಗೇಮ್ ನಡೆದಿದೆ ಎಲ್ಲಿ?
ಸ್ಪೋರ್ಟ್ಸ್ ಆಂಧ್ರದಲ್ಲಿ ನ್ಯಾಷನಲ್ಸ್, ಸಬ್ ಜೂನಿಯರ್ ನ್ಯಾಷನಲ್ಸ್ ಇತ್ತು.
ಓಕೆ
ಇಂಡಿಯಾ ಕ್ಯಾಂಪ್ ಇದ್ದಿದ್ದು ಹೈದರಾಬಾದಲ್ಲಿ.
ಓಕೆ, ಫಸ್ಟ್ ಎಂಟ್ರಿ ನಿಮ್ದು ಹೈದ್ರಾಬಾದ್.
ಹೈದರಾಬಾದಲ್ಲಿ ಹೌದು, first Hyderabad.
Inter state
Inter state ಅಲ್ಲ, Indian camp.
Indian camp, but first journey ನಿಮ್ದು ಇಂಟರ್ ಸ್ಟೇಟ್ದು.
ಸೊ ಹಂಗೆ ಹೇಳ್ಬೋದು ಮೇಡಮ್, ಹೌದು. ಸೊ ಅದಕ್ಕಿಂತ ಮುಂಚೆ ನಾವು ಲೈಕ್ ಸ್ಕೂಲ್ ಇರುವಾಗ ನಾವು ಸ್ಟೇಟ್ ಬೋರ್ಡ್ಸ್ದು ಎಲ್ಲ ಇರ್ತಲ್ಲ, ನ್ಯಾಷನಲ್ಸ್ ಎಲ್ಲ ಹೋಗಿದ್ದೀವಿ.
ಬೇರೆ ಬೇರೆ ಹಾಂ ಹಾಂ ಹೋಗಿದ್ರಿ.
I am saying proper ನಾವು ನೆಕ್ಸ್ಟ್ ಇಂಟರ್ನ್ಯಾಷನಲ್ ಸ್ಟೆಪ್ಗೆ ಎಲ್ಲಿ ಹೋಗಿದ್ದಂದರೆ ಅದೊಂದು ಒಳ್ಳೆ ಸ್ಟೆಪ್ ಇತ್ತು ನಮಗೆ.
ಓಕೆ.
ಅಲ್ಲಿ ಗೊತ್ತಾಗಕ್ಕೆ ವೇರ್ we stand ಅಂತ, ಇನ್ನು ಏನೇನು ನಾವು ಇಂಪ್ರೂವ್ ಮಾಡ್ಕೋಬೇಕು ಲೈಫಲ್ಲಿ ಅಂತ, ಇನ್ನೂ ಬೆಟರ್ ಪ್ಲೇಯರ್ಸ್ ಆಗೋಕ್ಕೆ ಅಂತ ಅಲ್ಲಿ ಗೊತ್ತಾಗಿದೆ. ಯಾಕಂದರೆ ಸೀನಿಯರ್ ಪ್ಲೇಯರ್ಸ್ ಇರ್ತಾರೆ, ಅವ್ರ ಟ್ರೈನಿಂಗು, ಮಾಡರ್ನ್ ಟೆಕ್ನಿಕ್ಸು, ಕೋಚಸ್ ಇರ್ತಾರೆ, ಬೇರೆ ಹೇಳ್ಕೊಡ್ತಾರೆ. ನಾವು ಕಲಿತೇ ಇರೋದು ಸುಮಾರು ಸ್ಕಿಲ್ಸ್ ಇತ್ತು ಆ ಸೆಟಪ್ಪಲ್ಲಿ. Morning evening special training, fitness, ಜಿಮ್ದು concept, so ಅದೆಲ್ಲ ಕಲ್ತ್ಕೊಂಡ್ಬಂದ್ವಿ. ಆ್ಯಸ್ ಗ್ರೋಯಿಂಗ್ ಇಯರ್ಸ್ ನಮ್ಗೆ ಗೊತ್ತಾಯಿತು ಆಮೇಲೆ ನಮಗೆ ಏನು ಆ್ಯಕ್ಚುಲಿ ಟ್ರೈನ್ ಮಾಡಬೇಕು to be the best, plus ಬೇರೆಯವರು ಬೆಸ್ಟ್ ಪ್ಲೇಯರ್ಸ್ ಹೆಂಗೆ ಟ್ರೈನ್ ಮಾಡ್ತಾರೆ ಅಂತ ನಾವು ನೋಡಿದ್ವಿ.
ಹ್ಮ್ ಹ್ಮ್ ಹ್ಮ್
So it's very important, best players ಹೆಂಗೆ ಟ್ರೈನ್ ಮಾಡ್ತಾನೆ ಅದು ತಿಳ್ಕೊಳ್ಳೋದು, ಏನು ಮಾಡ್ತಾರೆ.
ಓಕೆ.
ಫಾರ್ ಇನ್ಸ್ಟೆನ್ಸ್ ನಾವು ಹಾಕಿಯಲ್ಲಿ ಧನರಾಜ್ ಪಿಳ್ಳೆ ಅವ್ರನ್ನ ನೋಡಿದ್ವಿ, ಅವ್ರು ಹೆಂಗೆ ಟ್ರೈನ್ ಮಾಡ್ತಾರೆ, ಏನು ಮಾಡ್ತಾರೆ ಅವರು. ಸೊ ಅಂಥ ಸ್ವಲ್ಪ ನ್ಯಾಷನಲ್ ಕ್ಯಾಂಪ್ ಹೋದಾಗ ನಿಮಗೆ ಕಾಣಕ್ಕೆ ಸಿಗ್ತದೆ ದೊಡ್ಡ ದೊಡ್ಡ ಪ್ಲೇಯರ್ಸು, ಅವ್ರು ಏನು ಮಾಡ್ತಾರೆ, ಏನು ತಿಂತಾರೆ, ಎಷ್ಟು ಸ್ಟ್ರೆಸ್ ತೊಗೊಳ್ತಾರೆ.
ಹ್ಮ್ ಹ್ಮ್
ಸೊ ಅದರಿಂದ ನಮಗೆ ನಾವು ಅದನ್ನ ನಾವು ಏನು ಗುಡ್ ಕ್ವಾಲಿಟೀಸ್ನ ತೊಗೊಂಡು we try to improve ourselves ಅದರಲ್ಲಿ. So sub junior national was the first step ನಮಗೆ. ಆ ನಂತರ junior nationals, under eighteen, under twenty one.
Okay, ಅದು ಜೊತೆ ಜೊತೆಗೇನೆ ನೀವು ಓದ್ತಾ ಇದ್ರಿ?
So ಹೌದು, ಜೊತೆಗೂ ಹೋಗ್ತಾ ಇದ್ವಿ ಮೇಡಮ್. ಸೆಂಟ್ ಜೋಸೆಫ್ಸ್ ಕಾಲೇಜಲ್ಲಿ, ಇಲ್ಲೇ ಸೆಂಟ್ ಜೋಸೆಫ್ ಇಂಡಿಯನ್ ಹೈಸ್ಕೂಲಲ್ಲಿ ನಾನು ಸ್ಕೂಲಿಂಗ್ ಮಾಡಿದೆ ಬೆಂಗಳೂರಲ್ಲಿ.
ಎಲ್ಲಿ? ಇಲ್ಲಿ ಬೆಂಗಳೂರಲ್ಲ?
ಏಯ್ತ್ ಸ್ಟ್ಯಾಂಡರ್ಡಿಂದ ಹಾಸ್ಟೆಲ್ ಇಲ್ಲಿಗೆ ಬಂದೆ, ಇಲ್ಲಿಗೆ ಶಿಫ್ಟ್ ಆದೆ ಹಾಸ್ಟೆಲ್ಗೆ.
ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆದ್ರಾ?
ಏಯ್ತ್ ಸ್ಟ್ಯಾಂಡರ್ಡ್ಗೆ ನಾನು ಹಾಸ್ಟೆಲ್ ಶಿಫ್ಟ್ ಆದೆ ಮೇಡಮ್.
ಓಕೆ, ಅಂದ್ರೆ ಹಾಕಿಗೋಸ್ಕರನೇ ಬಂದಿದ್ದು?
ಹಾಕಿಗೋಸ್ಕರನೇ sports hostel, Sports Authority of India ನಾನು ಶಿಫ್ಟ್ ಆದೆ ಏಯ್ತ್ ಸ್ಟ್ಯಾಂಡರ್ಡ್ಗೆ.
ನಿಮ್ಮ ಮನೇಲಿ ಎಷ್ಟು ಜನ ಮಕ್ಕಳು ನಿಮ್ಮ ತಂದೆಗೆ?
ನಮ್ಮ ಅಕ್ಕ ಒಬ್ಬರು ಇದ್ದಾರೆ.
ಓಕೆ, ಒಬ್ಬನೇ ಮಗ.
ಹೌದು
ಒಬ್ಬನೇ ಮಗನ್ನ ಅಷ್ಟು ದೂರ ಇಷ್ಟು ದೂರ ಕಳಿಸ್ಕೊಟ್ರಾ?
ಹೌದು ಮೇಡಮ್. ಯಾಕಂದರೆ ಆ ಟೈಮಲ್ಲಿ ಈಗ ಒಂಥರ ಕೇರಿಂಗ್ ಅಂತ ಅಲ್ಲ, ತುಂಬ ಪ್ರೊಟೆಕ್ಟಿವ್ ಇತ್ತಿಲ್ಲ. ಅವರು ಎಕ್ಸ್ಪ್ಲೋರ್ ಮಾಡಬೇಕು, ಹೌದು ಸ್ಪೋರ್ಟ್ ತಗೋ ಆ್ಯಸ್ ಅ ಪ್ರೊಫೆಷನ್ ನೀನು, that was the ದಾರಿ ಅದು. ಓಕೆ, ನೀವು ಮನೆಯಲ್ಲಿ ಇದ್ಬಿಟ್ಟು ಅಷ್ಟು ಮಾಡೋಕ್ಕಾಗಲ್ಲ, ಸೊ ದೂರ ಇದ್ಬಿಟ್ಟು ಹೌದು. ಆಗ ನಾವು ಸಣ್ಣ, ಈಗ ಯೋಚನೆ ಮಾಡಿದ್ರೆ ನಮಗೂ ಈಗ ಮಕ್ಕಳಿದ್ದಾರೆ, ಈಗ ಯೋಚನೆ ಮಾಡಿದ್ರೆ ಈಗ ಅಯ್ಯೋ ಬೇಜಾರಾಯ್ತದೆ ಹಾಸ್ಟೆಲ್ ಕಳ್ಸೋಕ್ಕೆ ಅದೆಲ್ಲ. ಬಟ್ ಆ ಟೈಮಲ್ಲಿ ಕಳಿಸಿದ್ದಾರೆ. ನಾನು ಹೆಂಗಿದ್ದೆ ನನಗೆ ಈಗ I mean may be ಸುಮಾರು ಟೈಮ್ ಹತ್ತಿ ನಮ್ಮ ತಂದೆ ತಾಯಿ ಹೇಳ್ತಾರೆ, ತುಂಬ ವಾರಗಟ್ಟಲೆ ಹತ್ತಿದ್ಯಾ ನೀನು ಮನೆಯಿಂದ ದೂರ, ಫಸ್ಟ್ ಟೈಮು ಹೆಂಗೆ ಹಾಸ್ಟೆಲ್ ಸ್ಟ್ರಿಕ್ಟು, ಪ್ಲಸ್ ಟ್ರೈನಿಂಗು, ಕೋಚ್ ಬೈಯೋದು. ಬಟ್ I think ಎಲ್ಲ ಅವ್ರ ಲರ್ನಿಂಗ್ ಎಕ್ಸ್ಪೀರಿಯನ್ಸು. ಬಟ್ ನಾನು ಹೇಳೋದು, I mean that hostel experience ನಮ್ಗೆ ಏನಿತ್ತು ಯಂಗಲ್ಲಿ, ಲೈಫ್ ಪಾಠಗಳು ಅಲ್ಲೇ ನಾವು ಕಲಿಯೋದು. ನಾವು ತಾನಾಗಿ ಹೆಂಗೆ ನೋಡ್ಕೋಬೇಕು ಇಂಡಿಪೆಂಡೆಂಟ್ ಆಗಿ.
ಇಂಡಿಪೆಂಡೆಂಟ್ ಲೈಫು.
So at very early age ನಮಗೆ ಗೊತ್ತಾಯಿತು, ಓಕೆ.
ಮನೇಲಿ ಅಮ್ಮ ಇದ್ರು, ಸ್ನಾನ ಮಾಡಿಸ್ತಾ ಇದ್ರು, ಯೂನಿಫಾರ್ಮ್ ಬಟ್ಟೆ ಹಾಕ್ತಾ ಇದ್ರು, ಊಟ ರೆಡಿ ಮಾಡ್ಕೊಡ್ತಾ ಇದ್ರು.
ಹೌದು ಹೌದು ಹೌದು
ಅಲ್ಲಿಂದ ಬಂದ್ರ ಹೋಮ್ವರ್ಕ್ ಮಾಡಿಸ್ತಾ ಇದ್ರು. ಇಲ್ಲ ಅಂದ್ರೆ ಹೋಮ್ವರ್ಕ್ ಇಲ್ಲ ಅಂತ ಹೇಳಿದ್ರೆ ನಮ್ಮ ಜನರೇಷನ್ ಹೇಳ್ತಾ ಇದ್ದೀನಿ, ಆಟ ಆಡಕ್ ಹೋಗ್ತಾ ಇದ್ದೆ ಅಷ್ಟೇ.
ಕರೆಕ್ಟ್ ಕರೆಕ್ಟ್
ನೀವು ಹಾಸ್ಟೆಲಿಗೆ ಬಂದಾಗ ಎಲ್ಲ ನೀವೇ, ಊಟ ತಿಂದ್ರು ನೀವೇ, ತಿಂದಿಲ್ಲ ಅಂದ್ರು ನೀವೇ, ಅಮ್ಮನ ನೆನಪುಗಳು.
ಹೌದು ಮೇಡಮ್, ಹೌದು ಹೌದು. ಬೆಡ್ಶೀಟ್ ಬೆಡ್ಶೀಟ್ ಫೋಲ್ಡ್ ಮಾಡೋದು, ಬಟ್ಟೆ ಒಗೆಯೋದು, ಸೊ ಎಲ್ಲ ಹೌದು.
ಹಾ, ಲೈಫ್ ಚೇಂಜಸ್, ಸಣ್ಣ ಸಣ್ಣ Things.
But I think till today ನಾವು ಅದನ್ನ ಕ್ಯಾರಿ ಮಾಡಿದ್ದೀವಿ. ಬೆಳಿಗ್ಗೆ ಎದ್ದು ನಾವು ಬ್ಲ್ಯಾಂಕೆಟ್ ಫೋಲ್ಡ್ ಮಾಡೋದಾಗಲಿ, ಬಟ್ಟೆ ಒಗೆಯೋದಾಗಲಿ, ನಮ್ಮದು ಸ್ವಲ್ಪ I mean these are life lessons I think ಅಲ್ಲೇ ನಾವು ಕಲ್ತಿರೋದು, which I think ಒಂದು ಡಿಸಿಪ್ಲಿನ್ ಲೈಫ್ ಲೀಡ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡ್ತು madam.
Okay.
I thi I don't think ಮನೆಯಲ್ಲಿ ಇದ್ಬಿಟ್ಟು ಈಗ ನಮಗೂ ಕಷ್ಟ ಇದೆ ನಮ್ಮ ಮಕ್ಳಿಗೆ ಹೇಳೋಕ್ಕೆ ಎಲ್ಲ ಇದು. But I think hostel teaches you lot of individual characteristics ನಿಮಗೆ ತಾನಾಗಿ ಗೊತ್ತಾಯ್ತದೆ what you can do with.
ಜೀವನ ಅಂದ್ರೆ ಏನು ಅಂತ ಕಲ್ಸ್ಕೊಡುತ್ತೆ ಅಲ್ವಾ?
ಖಂಡಿತ ಖಂಡಿತ ಮೇಡಮ್, ಖಂಡಿತ ಖಂಡಿತ ಮೇಡಮ್,
ಅತಿ ಚಿಕ್ಕ ವಯಸ್ಸಿಗೆ ಜೀವನದ ಬಗ್ಗೆ ಅರ್ಥ ಮಾಡಿಸುತ್ತಲ್ವಾ? ಅದರಲ್ಲೂ ಆಟ ಅನ್ನೋದು, ಈ ಸ್ಪೋರ್ಟ್ಸ್ ಎನಿ ಗೇಮ್ಸ್ ತಗೊಂಡ್ರು ಕೂಡ ಒಂದು ಶಿಸ್ತುಬದ್ಧ ಜೀವನಕ್ಕೆ ನಾವು ಗೊತ್ತೋ ಗೊತ್ತಿಲ್ಲದಲ್ಲೇ ಅಡಿಕ್ಟ್ ಆಗ್ಬಿಡ್ತೀವಿ.
hundred percent madam. Sports ನೀವು ಟ್ರೈನಿಂಗ್ ಆದರೂ ನಾವು ಮಾತಾಡ್ತಾ ಇದ್ವಿ, it's an addiction. ನೀವು ನಿಮ್ಮ ಶರೀರ ನೋಡ್ಕೊಳ್ಳೋದೇ ಒಂದು ಅಡಿಕ್ಷನ್ನು.
ಹ್ಮ್ ಹ್ಮ್ ಹ್ಮ್
ಈ ಬಾಡಿ ಫಿಟ್ಟಾಗಿ ಕಾಣೋದು, ಕರೆಕ್ಟ್ ಊಟ ಮಾಡೋದು, ಗುಡ್ ಸ್ಲೀಪ್, ಒಳ್ಳೆ ನಿದ್ರೆ, ಇದೆಲ್ಲ ಅಡಿಕ್ಷನ್ ಮೇಡಮ್.
ಹ್ಮ್
ಸೊ ನಿಮಗೆ ಗೊತ್ತಿರ್ತದೆ what is wrong in your body ಏನಂತ, what needs to be done, ಏನು ಮಾಡಬೇಕು ನಾವು ಕರೆಕ್ಟಾಗಿ ಒಂದು ಒಳ್ಳೆ ಲೈಫ್ ಸ್ಟೈಲ್ ಲೀಡ್ ಮಾಡೋಕ್ಕೆ. I think sports ಈ ಪಾಠನ ಖಂಡಿತ ನಮಗೆ ಹೇಳ್ಕೊಡ್ತದೆ.
ಓಕೆ, ಟೆಂತಲ್ಲಿ ಮಾರ್ಕ್ಸ್ ಬಂತಾ ಅಥವಾ ಆಟದ ಕಡೆನೇ ಇದ್ರ?
ಇಲ್ಲ ಇಲ್ಲ ಮೇಡಮ್, I mean ನಾವೆಲ್ಲ sixty percent sixty five percent ಆ ರೇಂಜು ಮೇಡಮ್.
ಅದರಲ್ಲೇ ಖುಷಿ,
ಅದು ಆಗಲ್ಲ ಫಸ್ಟ್ ಕ್ಲಾಸ್ ಅಂತ ಹೇಳ್ತಾ ಇದ್ವಿ ಮೇಡಮ್.
ಅದೇ ಗ್ರೇಟು.
ಆ ಟೈಮಲ್ಲೆಲ್ಲ ಅದು ಹೇಳೋಕ್ಕೆ madam sixty to eighty is first class, eighty ಮೇಲೆ ಡಿಸ್ಟಿಂಕ್ಷನು.
hmm ಹೌದು.
ಸೊ ಆಗ ನಮಗೆ ಹೇಳಕ್ಕೆ ಚಂದ, ಫಸ್ಟ್ ಕ್ಲಾಸ್ ಬಂದಿದ್ದೀವಿ ಏನು sixty one percent madam. So sixty one percent ಅಂದರೆ ಫಸ್ಟ್ ಕ್ಲಾಸು. ಏಯ್ಟ್ ನಾವು ತಮಾಷೆ ಮಾಡೋದು ಸೆವೆಂಟಿ ಸೆವೆಂಟಿ ಫೈವ್ ಅವ್ರಿಗೆ, ನೀನು ಫಸ್ಟ್ ಕ್ಲಾಸ್ ನಾನು ಫಸ್ಟ್ ಕ್ಲಾಸ್ ಅಂತ.
<laughs>
ಸೊ ಎಲ್ಲ ಹೇಳಕ್ ಚಂದ, ಏನಪ್ಪ ಮಗ ಫಸ್ಟ್ ಕ್ಲಾಸು, ಮಾರ್ಕ್ಸ್ ಎಲ್ಲ ಕೇಳಂಗಿಲ್ಲ, ಫಸ್ಟ್ ಕ್ಲಾಸ್ ಬಂದಿದ್ದಾನೆ. ಸೊ ಆ ಒಂದು ರೇಂಜು ನಾವು ಇಟ್ಕೊಬಿಟ್ವಿ, ಸಿಕ್ಸ್ಟಿ ಟು ಏಯ್ಟಿ ಬಂದರೆ ಫಸ್ಟ್ ಕ್ಲಾಸು ನಮಗೆ ಮೇಡಮ್. ಆಗ ತರ್ಟಿ ಫೈವ್ ಫಿಫ್ಟಿ ಬಂದರು ಮೇಡಮ್ ತುಂಬ ಖುಷಿ, ಪಾಸ್ ಆದರೆ ಸಾಕು ಅಂತ ನಮಗೆ. ಯಾಕಂದರೆ ಹೌದು ಓದ್ತಾ ಇದ್ವಿ. ಈಗಲೂ ಹೇಳ್ತೀನಿ, ನಿಮ್ಮ ಮಾಧ್ಯಮದಲ್ಲೂ ಹೇಳ್ತೀನಿ, ಸ್ಪೋರ್ಟ್ಸ್ ಜೊತೆ ಎಜುಕೇಷನ್ is very important.
ಹ್ಮ್ ಹ್ಮ್
ಯಾಕಂದರೆ education is important for your career growth. Sports ನಿಮ್ಮ ಇಂಡಿವಿಜುವಲ್ ಗ್ರೋತು, ನೀವು ಎಲ್ಲಿ ತರ್ತೀರಾ. ಸೊ ಸ್ಪೋರ್ಟ್ಸ್ ಜೊತೆ ತುಂಬ ಇಂಪಾರ್ಟೆಂಟ್ ಎಜುಕೇಷನ್. ನಾವು ಯಾವತ್ತೂ ನೆಗ್ಲೆಕ್ಟ್ ಮಾಡೋದು, ಬರೀ ಸ್ಪೋರ್ಟ್ಸ್ ಆಡ್ಕೊಂಡು ನಾವು ಹೈಯೆಸ್ಟ್ ರೀಚ್ ಮಾಡ್ತೀವಿ ಅಂತ ತಪ್ಪು. ವಿತ್ ಸ್ಪೋರ್ಟ್ಸು ಜೊತೆಗೆ ಎಜುಕೇಷನ್ ಇದ್ದರೆ you can really succeed. ಯಾಕಂದರೆ ಕಾಲೇಜ್ ಹೋಗೋದು, ಲೈಫ್ ಲೆಸನ್ಸ್ ಕಲಿತೀವಿ. ಸಮ್ ಲೈಫ್ ಲೆಸನ್ಸ್ ನಾವು ಗ್ರೌಂಡಲ್ಲೇ ಯೂಸ್ ಮಾಡ್ಬೋದು, ಸಮ್ ಥಾಟ್ ಪ್ರೊಸೆಸಸ್ ಇದೆ, it's very important. ನಾನು ಅದಕ್ಕೆ ಹೇಳ್ತೀನಿ ಮಕ್ಕಳಿಗೆ, ಕಾಲೇಜ್ ಹೋಗಬೇಕು, ಕಾಲೇಜ್ ಹೋಗಬೇಕು, ನೀವು ಪಾಠ ಮಾಡಬೇಕು, ಏನೋ ಒಂದು ಸ್ವಲ್ಪ ಅಟ್ಲೀಸ್ಟ್ ನೀವು ತಿಳ್ಕೊಳ್ತೀರಾ. ಎಕ್ಸಾಮ್ ಬಂದಾಗ ಓದಬೇಕು, ಜೊತೆಗೆ ಸ್ಪೋರ್ಟ್ಸು. ಸುಮಾರು ಮಕ್ಕಳು ರೀಸನ್ಸ್ ಹೇಳ್ತಾರೆ, ಓ ಆಟ ಆಡ್ತಾ ಇದ್ದಾರೆ ಓದೋಕ್ಕಾಗಲ್ಲ. ಇಲ್ಲ, ಮೇಡಮ್, ನಾನು ಎಂ ಬಿ ಎ ಮಾಡಿದ್ದೀನಿ. So it is not impossible. Virendra Raskin ಅಂತ ಇದ್ದಾರೆ, ಅವ್ರು I I T ಹೋಗಿದ್ದಾರೆ, ಗ್ರ್ಯಾಜುಯೇಟ್ಸ್ ಇದ್ದಾರೆ, ಮಾಸ್ಟರ್ಸ್ ಮಾಡೋರು ಇದ್ದಾರೆ. It's not impossible if you want to. ನಿಮ್ಮ ಹೌದು, ನಾನು ಕೆರಿಯರ್ ಗ್ರೋತ್ ಆಗಬೇಕು, what I can do better, ಖಂಡಿತ ಮಾಡ್ಕೋಬೋದು ಮೇಡಮ್.
ಬ್ಯಾಲೆನ್ಸ್ ಮಾಡಬೇಕು.
ಹಂಡ್ರೆಡ್ ಪರ್ಸೆಂಟ್ ಇದು ಆ ಪರ್ಫೆಕ್ಟ್ ಬ್ಯಾಲೆನ್ಸ್ ನಾವು ಲೈಫಲ್ಲಿ ತರಲೇಬೇಕು. ಬರೀ ಸ್ಪೋರ್ಟ್ಸ್ ಅಥವಾ ಬರೀ ಎಜುಕೇಷನ್ is again, but ನೀವು ಸ್ಪೋರ್ಟ್ಸ್ ಬಂದಾಗ ಎಜುಕೇಷನ್ನ ಖಂಡಿತ ಬ್ಯಾಲೆನ್ಸ್ ಮಾಡಲೇಬೇಕು.
ನೀವು ಟೆಂತಲ್ಲಿ ಒಂದು ಗೇಮ್ ಆಡಿ ಮತ್ತೆ ಒಂದು ಮಟ್ಟಕ್ಕೆ ಹೋಗ್ತೀರಾ. ಅದಾದ ನಂತರ ನಿಮ್ಮ ಸ್ಪೋರ್ಟ್ಸ್ ಕೆರಿಯರ್ ಯಾವ ಹಂತಕ್ಕೆ ತಗೊಂಡೋಗ್ತೀರಾ? ಸ್ಟೆಪ್ ಬೈ ಸ್ಟೆಪ್ ಇವಾಗ ಪಿ ಯು ಸಿಯಲ್ಲಿ ಅಟೆಂಡ್ ಮಾಡ್ತೀರಾ ಅಂದ್ಕೊಳ್ತೀನಿ ಸಾಕಷ್ಟು ಗೇಮ್ಗಳನ್ನ.
ಹೌದು ಮೇಡಮ್, ಲೈಕ್ ಅದೇ ಸಬ್ ಜೂನಿಯರ್ ಆದಾಗ ನಮಗೆ ಯಾವಾಗ ನಾವು ಕರ್ನಾಟಕ ವಿನ್ ಆದ್ವಿ, ಸೊ that ಆಗ ಒಂದು ಸ್ಟ್ಯಾಂಪ್ ಥರ ದಟ್ ಈ ಹುಡುಗರು, ಈ ಬಂಚ್ ಆಫ್ ಬಾಯ್ಸ್ ನಮ್ಮ ಸ್ಟೇಟಿಂದ ಚೆನ್ನಾಗಿದ್ದಾರೆ, ಇವ್ರನ್ನ ನಾವು ಮೆಂಟರ್ ಮಾಡಿದ್ರೆ, ಡೆವಲಪ್ ಮಾಡಿದ್ರೆ ಇನ್ ಫ್ಯೂಚರ್ ಕಂಟ್ರಿಗೆ ಆಡ್ತದೆ ಅಂತ ಒಂದು ಅಸೋಸಿಯೇಷನ್ ಎಲ್ಲ ಕೂಡಿ ನಾವು ರೆಗ್ಯುಲರ್ಲಿ ನಾವು camps plus sixteen, under eighteen, under nineteen. So ಆ ಏಯ್ಟೀನ್ ನೈನ್ಟೀನ್ ಜರ್ನಿಯಲ್ಲಿ ನಾವು ಯಾವತ್ತೂ ಟಾಪ್ ಫೋರಲ್ಲಿ ಇರ್ತಾ ಇದ್ವಿ ಇನ್ ನ್ಯಾಷನಲ್ಸ್ ಹೋದಾಗ. ಸೊ ಸಿಕ್ಸ್ಟೀನಲ್ಲಿ ಚಾಂಪಿಯನ್ಸು, ಬಾಕಿ ನೆಕ್ಸ್ಟ್ ಏಯ್ಟೀನ್ ಸಬ್ ಜೂನಿಯರ್ಸ್ ಯಾವತ್ತು ಸೆಮಿಫೈನಲ್ಸು, ಥರ್ಡ್ ಪ್ಲೇಸು ಆ ಥರ. ಸೊ ನಾವು ಆಲ್ವೇಸ್ ಆ ಬ್ರ್ಯಾಕೆಟಲ್ಲಿ ಇರ್ತೇವೆ, ಲೈಕ್ ಹುಡುಗರು ಚೆನ್ನಾಗಿದ್ದಾರೆ, they are doing good for the state, ಅವ್ರಿಗೂ ಮಾಡ್ತಾವ್ರೆ. ಸೊ ಲಕ್ಕಿಲಿ ನಾವು ಯಾವತ್ತೂ ನೋಟಿಸ್ಡೆ. ಸೊ ಅದರಾಗಿ ನಮ್ಮನ್ನ ಬೇರೆ ಟೀಮ್ಸು, ಫಾರ್ ಇನ್ಸ್ಟೆನ್ಸ್ ದೊಡ್ಡ ಟೀಮ್ಸ್ ಕೆನರಾ ಬ್ಯಾಂಕ್ ಆಗಲಿ, ಇಂಡಿಯನ್ ಏರ್ಲೈನ್ಸ್ ಆಗಲಿ, ಅವ್ರು ನಮ್ಮನ್ನ ಗೆಸ್ಟ್ ಪ್ಲೇಯರಾಗಿ ಕರಿತಾ ಇದ್ರು ಆಡೋಕ್ಕೆ.
ಓಕೆ
ಸೊ ಮೇಡಮ್, ಆಗ if you won't believe, Indian Airlines guest player Dhanraj Pillay, Mukesh Kumar, Dilip Tirkey, Mohammed Riyaz, Arjun Halappa, Vikram Pillai, ಇವರೆಲ್ಲ ಅವ್ರ ಜೊತೆ ನಮಗೆ ಡ್ರೆಸ್ಸಿಂಗ್ ರೂಮ್ ಶೇರ್ ಮಾಡೋಕ್ಕೆ ಒಂದು ಅವಕಾಶ. I mean that is huge. I mean ಅದಕ್ಕೆ ಅದು ದೊಡ್ಡ ಲರ್ನಿಂಗ್ ಎಕ್ಸ್ಪೀರಿಯನ್ಸ್. ಯಾಕಂದರೆ ನಾವು ಈಗ ಸ್ಟೇಟ್ ಟೀಮಿಂದ ನಾವು ಬಿಗರ್ ಟೀಮ್ಸಲ್ಲಿ ಹೋಗ್ತಾ ಇದ್ದೀವಿ, ವೇರ್ ನ್ಯಾಷನಲ್ ಲೆವೆಲಲ್ಲಿ ಟೂರ್ನಮೆಂಟ್ಸ್ ಆಡ್ತಾ ಇದ್ದೀವಿ. ಈಗ ಸೀನಿಯರ್ ಲೆವೆಲಲ್ಲೇ ಅಂಡರ್ ಟ್ವೆಂಟಿ ಒನ್ ಆಗಸ್ಟಿಗೆ ಸೀನಿಯರ್ ಲೆವೆಲ್ಸಲ್ಲಿ ಆಡ್ತಾ ಇದ್ದೀವಿ. ಸೊ ಆ ಎಕ್ಸ್ಪೋಜರ್ ಹ್ಯೂಜ್ ಇತ್ತು ನಮಗೆ ಆ ಟೈಮ್. ನಮಗೆ ನಾವು ಹೇಳ್ದಂಗೆ ಎವ್ರಿ ಸ್ಟೇಜ್ ಸ್ವಲ್ಪ ಸ್ವಲ್ಪ ಲರ್ನ್ ಮಾಡ್ಕೊಂಡು ಹೋದ್ವಿ, what needs to be done, ಏನು ಮಾಡಬೇಕು ನೀವು ಇದು ಇಂಪ್ರೂವ್ ಆಗೋಕ್ಕೆ, ನೆಕ್ಸ್ಟ್ ಸ್ಟೇಜಲ್ಲಿ ಏನು ಇಂಪ್ರೂವ್ ಮಾಡಬೇಕು. So I think at that stage ನಮಗೆ ಗೊತ್ತಾಯಿತು, ಓಕೆ ಈಗ ಆ ಡ್ರೆಸ್ಸಿಂಗ್ ರೂಮ್ ಶೇರ್ ಮಾಡಿದಾಗ ನಿಮಗೆ ಅರ್ಥ ಆಯ್ತದೆ ತುಂಬ ಹಾರ್ಡ್ ವರ್ಕ್ ಮಾಡಬೇಕು ಆ ಸ್ಟೇಜ್. ಇವ್ರ ಥರ ನಾವು ಇರೋಕ್ಕೆ there is lot of hard work apart from your self talent. ಇನ್ನು ಏನೇನು ನಾವು ಇಂಪ್ರೂವ್ ಮಾಡ್ಕೋಬೇಕು ಅಂತ ನಮಗೆ ಕ್ಲಾರಿಟಿ ಬರ್ತದೆ. ನಿಮ್ಮ ಕೆರಿಯರ್ ಬಗ್ಗೆ ಒಂದು ಮುಂದೆ ಬಂದ್ಬಿಡ್ತದೆ, ಏನು ಎಲ್ಲಿಗೆ ಹೋಗ್ಬೋದು career if you go towards the right way. So I think ಯಾವಾಗ ನಾವು ಬೆ ದೊಡ್ಡ ಟೀಮ್ಸಲ್ಲಿ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, that was an enlightenment ನಮಗೆ. ಈಗ ನಾವು ನೆಕ್ಸ್ಟ್ ಇಂಡಿಯಾ ಸ್ಟೆಪ್ ಮಾಡಬೇಕಾದ್ರೆ ಇನ್ನೇನು ಮಾಡಬೇಕು ಅಂತ.
ಓಕೆ, ಇವಾಗ ದೊಡ್ಡ ಟೀಮ್ಗೆ ಸೆಲೆಕ್ಷನ್ ಆಗೋದಿದೆಯಲ್ಲ, ಅದು ತುಂಬ ಚಾಲೆಂಜಸ್ ಪ್ರತಿಯೊಬ್ಬ ಆಟಗಾರನಿಗೂ ಕೂಡ. ಯಾಕೆಂದರೆ ನಿಮಗೆ ಕಾಂಪಿಟೇಟರ್ ಇರ್ತಾರೆ.
ಹೌದು.
ಇಲ್ಲಿ ಇಲ್ಲಿ ಒಂದು ರೀತಿಯಾಗಿ ನೀವು ಫ್ರೆಂಡ್ ಸರ್ಕಲ್ ಆಡೋದು ಬೇರೆ ರೀತಿ ಇರುತ್ತೆ, ಕಾಂಪಿಟೇಷನ್ ಇರಲ್ಲ. ನೀವೊಂದು ನ್ಯಾಷನಲ್ ಆಗಿ ರೆಪ್ರೆಸೆಂಟೇಟ್ ಆಗಿ ಆ ಟೀಮ್ ಒಳಗೆ ಸೆಲೆಕ್ಷನ್ ಇದೆಯಲ್ಲ, ಅಲ್ಲಿ ಕ್ರೈಟೀರಿಯಾ ಇರುತ್ತೆ. ಕ್ರೈಟೀರಿಯಾ ನಿಮ್ಮ ಟ್ಯಾಲೆಂಟನ್ನ ಅಲ್ಲಿ ತೋರಿಸ್ಬೇಕಾಗಿರುತ್ತೆ, ಎಲ್ಲ ರಿಸ್ಕ್ ಇರುತ್ತೆ. ನೀವೆಲ್ಲ ಯಾವೆಲ್ಲ ಟ್ರಿಕ್ಸ್ನ ಯೂಸ್ ಮಾಡಿದ್ರಿ? ನೀ ಹಾಕಿಯಲ್ಲೂ ಕೂಡ ತುಂಬ ಸ್ಟ್ರಾಟಜೀಸ್ ಇರುತ್ತಲ್ಲ, ಅದನ್ನು ತೋರಿಸ್ಬೋದಾ? ಅಲ್ಲಿ ಸಾಕಷ್ಟು ಜನ ಆಟ ಆಡ್ತಾ ಇದ್ದಾರೆ, ರೆಗ್ಯುಲರ್ ಆಗಿರುತ್ತೆ.
ಹೌದು ಮೇಡಮ್. ಹಾಂ ಮೇಡಮ್,
ಇವರೆಲ್ಲ ಇಲ್ಲೇ ಇರ್ತಾರಾ?
ಇಲ್ಲ ಮೇಡಮ್, ಹಾಸ್ಟೆಲು.
ಓಕೆ, ಹಾಕಿ ಅಂತ ಹೇಳಿದರೆ ಇವಾಗ ಕೆಲವೊಬ್ರು ಮೆಂಟಾಲಿಟಿ ಹೆಂಗಿರುತ್ತೆ ಅಂದ್ರೆ, ಏ ಒಂದು ಕೋಲ್ ಥರ ಇರ್ತದ, ಹಿಂಗೆ ಆಡಿದ್ರೆ ಸಾಕಮ್ಮ, ಅದ್ರಲ್ಲೇನಿದೆ?
ಮೇಡಮ್. ಆ್ಯಕ್ಚುಲಿ ನಾ ಹೇಳೋದು ಮೇಡಮ್, ನೀವು ಡ್ರಿಬಲ್ ಮಾಡಿ ತೋರಿಸು.
ಏನಿದೆ ಇದಕ್ಕೆ ಏನು ಹೇಳ್ತೀವಿ?
ಇದು ಡ್ರಿಬ್ಲಿಂಗ್ ಅಂತಾರೆ madam, dribbling.
Okay
Okay madam, ನೀವು ಟ್ರೈ ಮಾಡಿ ಡ್ರಿಬ್ಲಿಂಗು.
ಸರ್, ನಾನು
ಅಲ್ಲ, ನಾ ಎಷ್ಟು ಈಸಿ ಎಷ್ಟು ಕಷ್ಟ ಅಂತ ನಿಮ್ಗೆ ಗೊತ್ತಾಯ್ತದೆ ಮೇಡಮ್. ಮೇಡಮ್ ಅದೇ ರಾಂಗು.
ಹಾಂ ರಾಂಗಾ? ಅದಕ್ಕೆ ಸರ್ ನೀವು ಕೋಚ್ ಇರಬೇಕು, ಟ್ರೈನಿಂಗ್ ಆಗದವ್ರು ಇರಬೇಕು ಅಂತ ಹೇಳಿ. ನಾ
ಏ ಮೆಲ್ಲೆ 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 ತೋರಿಸು ಮೇಡಮ್. ಸ್ಟಿಕ್ ನೋಡಿ ಹಿಂಗೆ ತಿರುಗ್ತಾ ಇದೆ
ಓಕೆ, ಹಾಂ ಹಾಂ ಹಾಂ. ವಿತೌಟ್ ಪ್ರಾಕ್ಟೀಸ್ ಬರಲ್ಲ ಸರ್. ಸುಮ್ಮನೆ ಒಂದಿನಕ್ಕೆ ಟೈಮ್ ಪಾಸಿಗೆ ಆಡ್ಬೋದು ನಾವು ಅಷ್ಟೇ.
ಮೇಡಮ್. ಪ್ಲಸ್ ಪ್ಲಸ್ ಯಾವತ್ತು ನಾವು ಹಾಕಿ ಅಂದರೆ ಬೆಂಡ್ ಮಾಡ್ಕೊಂಡು ಆಡಬೇಕು.
ತುಂಬ ಕಷ್ಟ ಇದೆ. ಓಕೆ, ನಾನು ನಿಂತ್ಕೊಂಡಿದ್ದೆ.
ಹಾಂ, ಸೊ ಸೊ ನಾವು ಬೆಂಡ್ ಮಾಡಿಕೊಂಡೆ ರನ್ನಿಂಗು. ನಮ್ದು ಏನು ಆ್ಯಕ್ಷನ್ ಇದ್ದರೂ bending action madam. So your ನಾವು ಓಡೋದಾದರೂ ಬೆಂಡಿಂಗು, ಪಾಸ್ ಆದರೂ ನಾವು ಬೆಂಡಿಂಗು.
ಓಕೆ.
ಸೊ ನಮ್ಮದು ಸ್ಟೇಷ್ನರಿ ಇಲ್ಲ. So that makes it even more difficult, ಯಾಕಂದರೆ ನಿಮ್ಮ ಬ್ಯಾಕ್ ಮೇಲೆ strain.
ಹ್ಞೂ ಹ್ಞೂ ಹ್ಞೂ
For instance other sports ಯಾಕೆ ಆಡೋಕ್ಕೆ ಈಸಿ ಅಂದರೆ, ಹಾಕಿ ಆದರೆ
ಎಲ್ಲ ಗೇಮ್ಗಳಿಗಿಂತ ತುಂಬ ರಿಸ್ಕ್ ಇರುತ್ತೆ.
ರಿಸ್ಕಿ ಇರ್ತದೆ, ಬೆಂಡ್ ಮಾಡಬೇಕು ನೀವು, hand hand and eye coordination plus ಹೋಗ್ತಾ ನಾನು ಪಾಸ್ ಕೊಡಬೇಕು.
ಓಕೆ
ಸೊ ಹ್ಯಾಂಡ್ I body ಎಲ್ಲ ಕೋಆರ್ಡಿನೇಷನ್ ಮಾಡಬೇಕು. ಬಾಲ್ ತೊಗೊಂಡು ಫಾಸ್ಟ್ ಓಡಬೇಕು, ಬಕ್ಕೊಂಡೆ.
ಓಕೆ ಓಕೆ.
Your ನೀವು ಸ್ಟ್ಯಾಂಡಿಂಗೇ ಇಲ್ಲ
ಹಾಕಿಲಿ ಸ್ಟ್ಯಾಂಡ್ ರನ್ನಿಂಗಲ್ಲೂ ಇದೇ ರೀತಿ ಹೋಗ್ಬೇಕು.
ಮೇಡಮ್.
ನಾವು ಬಾಲನ್ನ ಕ್ಯಾಚ್ ಮಾಡ್ಬೇಕಂದ್ರೆ ಅದೇ ರೀತಿಯಾಗಿ.
ಬಾಲ್ ಕ್ಯಾಚ್ ಮಾಡೋದಾದರೆ ಬಗ್ಬಿಟ್ಟು ಕ್ಯಾಚ್ ಮಾಡಬೇಕು, ಪುಷ್ ಮಾಡೋದಾದರೆ ಬಗ್ಬಿಟ್ಟು ಪುಷ್ ಮಾಡಬೇಕು.
ಆ ಕಡೆ.
ಹಾಕಿಯಲ್ಲಿ ಈ ಥರ ಆಡೋಕ್ಕಿಲ್ಲ. ಸೊ ರಿಸೀವಿಂಗು ಬಗ್ಬಿಟ್ಟು ಮಾಡಬೇಕು.
ನಿಮ್ಮ ಹೆಸರು? ಬನ್ನಿ ವಿಕಾಸ್.
ಸೊ ರಿಸೀವ್ ಮಾಡ್ಬೇಕು ಮೇಡಮ್, ಬಗ್ಬಿಟ್ಟು ಬಗ್ಬಿಟ್ಟು ಇದು ಮಾಡಬೇಕು.
ಓಕೆ.
ಪಾಸ್ ಕೊಡೋದಾದರೆ ಬಗ್ಬಿಟ್ಟೆ.
ಓ Okay.
So total sports bend ಮಾಡಿಕೊಂಡು ರನ್ನಿಂಗು, ರನ್ನಿಂಗಲ್ಲಿ ಆನ್ಲಿ ವಿತೌಟ್ ಬಾಲ್ ಯಾವಾಗ ಇದ್ದೀರಾ ಆಗ ಮಾತ್ರ ನೀವು ಅಪ್ರೈಟ್ ಇದ್ದೀರಾ.
ಹ್ಞೂ ಹ್ಞೂ
ಯಾವಾಗ ಯಾವಾಗ ನಿಮ್ಮ ಕೈಲಿ ಬಾಲ್ ಇದೆ ನೀವು ಬಕ್ಕೊಂಡೇ ಆಡಬೇಕು.
ಇವಾಗ ನಮಗೆ ಆಪೋಸಿಟ್ ಅವ್ರು ಬಾಲ್ ಹಾಕಿದ್ರು ಅಂತ ಹೇಳಿದಾಗ ನಾವು ಹಿಂಗೆ ಹಿಂಗಾಡಿದ್ರೆ ಅದು ಕ್ವಾಲಿಫೈಡ್ ಆಗಲ್ಲ.
ಇಲ್ಲ, ಕ್ವಾಲಿಫೈಡ್ ನೀವು ಯಾವ ಥರನೂ ಆಡ್ಬೋದು, ಬಟ್ ಟು ಬೆಟರು ನಿಮ್ಮ ಪರ್ಫೆಕ್ಷನ್ನು ಇನ್ನೂ ಸ್ಮೂದಾಗಿ ಆಡೋದಾದರೆ ಬೆಂಡಾಗಿ ಆಡಬೇಕು.
ಓಕೆ.
ಯಾಕಂದರೆ ಬೆಂಡಾದರೆ ಬೆಂಡಾದರೆ ನಿಮ್ಮದು ಬಾಲ್ ಕಂಟ್ರೋಲ್ ಚೆನ್ನಾಗಿರ್ತದೆ.
ಹಾಂ ಓಕೆ.
ಓಕೆ, ನೀವು ಬೆಂಡಾಗಿದ್ದರೆ ಬಾಲ್ ಕಂಟ್ರೋಲಲ್ಲಿ ಇರ್ತದೆ ನಿಮ್ಮದು. ಯಾರೋ ಟ್ಯಾಕ್ಲಿಂಗ್ ಮಾಡೋಕ್ಕೆ ಬಂದರೆ ಬಾ, ಸೊ ಟ್ಯಾಕ್ಲಿಂಗ್ ಮಾಡೋಕ್ಕೆ ಬಂದರೆ ನಾನು ಬೆಂಡಾಗಿ ಪ್ರೊಟೆಕ್ಟ್ ಮಾಡಬೇಕು. ನಾವು ಹಿಂಗಾದರೆ ಆಗಲ್ಲ ಮೇಡಮ್, ಹಾಕಿಯಲ್ಲಿ ಆಡ ಇಲ್ಲವೇ ಇಲ್ಲ.
ಹಂಗಂದ್ರೆ ಬ್ಯಾಕ್ ಬ್ಯಾಲೆನ್ಸ್ ತುಂಬ
ಹೌದು ಮೇಡಮ್, ನಮ್ಮ ಕೋರ್ ಸ್ಟ್ರೆಂತು ತುಂಬ ಸ್ಟ್ರಾಂಗ್ ಇರಬೇಕು ನಮ್ಮ ಸ್ಪೋರ್ಟ್ಗೆ.
ಓಕೆ, ಹಾಗಾದ್ರೆ ನೀವು ತುಂಬ ಏನಾದರೂ ಬೆನ್ನೋವಿದೆ ಅಥವಾ ಸೊಂಟ ನೋವಿದೆ ಅಂದರೆ ಈ ಗೇಮ್ ಆಡೋದಕ್ಕೆ ಆಗಲ್ಲ.
ಹೌದೌದು, ಬಟ್ I think ಈ ಸ್ಪೋರ್ಟ್ ನಾವು ಸ್ಟಾರ್ಟ್ ಮಾಡ್ತೀವಿ. ಸೊ ಕೋರ್ ಗ್ರೂಪ್ ಇದೆ ಅಲ್ಲ ನಮ್ಮದು, ಬೇಸಿಕ್ ಮೇಜರ್ ಎಲ್ಲ ಎಲ್ಲ ಸ್ಪೋರ್ಟ್ಗೂ ಒಂದು ಮೇಜರ್ ಮಸಲ್ ಗ್ರೂಪ್ ಇರ್ತದೆ. ಸೊ ಇದರಲ್ಲಿ ಕೋರು, ನಮ್ಮ ಗ್ಲೂಟ್ಸ್ ಇರ್ತದೆ, ಥೈಸ್ ಎಲ್ಲ ತುಂಬ ಸ್ಟ್ರಾಂಗ್ ಇರಬೇಕು.
ಬೇರೆ ಆಟ ಇದೆ ಇವಾಗ ಇಂಡಿಯಾದ ಸಾಕಷ್ಟು ಗೇಮ್ಗಳಿದೆ, ಬಟ್ ಹಾಕಿಗೆ ಸೇರ್ಕೋಬೇಕಂತ ನಿಂಗೆ ಯಾಕೆ ಅನಿಸ್ತು? ನಿಮ್ಮ ಹೆಸರು?
ರೋಹನ್ ಗೋಕಾಕ್ ಅಂತ, ಹುಬ್ಳಿಯಿಂದ.
ನಿಮಗೆ ಹೇಗೆ ಇಂಟ್ರೆಸ್ಟ್ ಈ ಗೇಮಲ್ಲಿ?
ನಾವು ಫ್ಯಾಮ್ಲಿ ಗ್ರ್ಯಾಂಡ್ ಫಾದರಿಂದನೂ ಮುಂಚೆಯಿಂದ ಹಾಕಿ ಆಡ್ಕೊಂಡೇ ಬಂದಿದ್ದೀವಿ.
ಹ್ಮ್.
ಮನೆಯಿಂದನೂ ಯಾರಾದರೂ ಹಾಕಿ ಪ್ಲೇಯರ್ ಆಗಿರಬೇಕಂತ ಹಾಕಿ ಆಡ್ಕೊಂಡೇ ಬರ್ತಿದ್ದೀವಿ.
ಹ್ಮ್.
ಈಗ ಮುಂದೆ ಹಾಕಿಯಿಂದ ಆಡಿ, ಯಾಕಂದರೆ ಹಾಕಿ ಅಂದರೆ ಒಂದು ನೆಕ್ಸ್ಟ್ ಲೆವೆಲ್ ಗೇಮ್ ಅಂತ ಹೇಳ್ಬೋದು ಮುಂದೆ.
ಹ್ಮ್.
ಯಾಕಂದರೆ ನಮ್ಮಿಂದ ಮುಂದೆ ನಮ್ಮ ಫ್ಯಾಮ್ಲಿಯಿಂದ ಸುಮಾರು ಜನ ಪ್ಲೇಯರ್ಸ ಆಗಿದ್ದಾರೆ, ಜಾಬ್ ತೊಗೊಂಡಿದ್ದಾರೆ.
ಹ್ಮ್.
ಹಾಕಿಯಿಂದ ಮರ್ಯಾದೆ ಇದೆ, ಎಲ್ಲ ಇದೆ, ಸಿಗತ್ತೆ ಅಂದರೆ ಅದಕ್ಕೆ ಬಂದಿದ್ದೀವಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.